ಹಾಯ್ ಹಲೋ ನಮಸ್ತೆ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮೋಕ್ಷಿತ ಮತ್ತೆ ತ್ರಿವಿಕ್ರಮ್ ಇಬ್ರು ಡ್ಯಾನ್ಸ್ ಪರ್ಫಾರ್ಮ್ ಮಾಡಿದ್ದಾರೆ. ಆದ್ರೆ ಬಿಗ್ ಬಾಸ್ನವರು ಟೆಲಿಕಾಸ್ಟ್ ಮಾಡಿಲ್ಲ, ಅದಕ್ಕೆ ಇಲ್ಲಿದೆ ಸಾಕ್ಷಿ ನೋಡಿ. ಈ ವಾರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತಾರಮ್ಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಹಾಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಳ್ಳು ಬೆಲ್ಲ ತಿಂದು ತಾರಮ್ಮ ಮನೆಯಿಂದ ತಂದ ಆಹಾರ ಎಲ್ಲಾ ಸ್ಪರ್ಧಿಗಳು ಸೇವಿಸಿ ಎಲ್ಲರೂ ಖುಷಿಯಾಗಿದ್ರು. ಹಾಗೆ ತಾರಮ್ಮ ಸ್ಪರ್ಧಿಗಳಿಗೆ ಒಂದು ಆಕ್ಟಿವಿಟಿ ಕೊಟ್ಟಿದ್ರು. ಅಂದ್ರೆ ಹಬ್ಬದ ಪ್ರಯುಕ್ತ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿ, ಹಾಗೆ ಯಾವುದೇ ಸ್ಪರ್ಧಿಗಳಿಗೆ ನೀವು ನೋವು ಮಾಡಿದ್ರೆ ಇಲ್ಲ ಅಂದ್ರೆ ಅವರಿಗೆ ಆ ಥರ ಹೇಳ್ಬಾರ್ದಿತ್ತು, ಹೇಳಿದ್ದೀನಿ, ಅದಕ್ಕೆ ಸ್ವಾರಿ ಕೇಳ್ಬೋದು ಅಂತ ಒಂದು ಅವಕಾಶ ಕೊಟ್ಟಿದ್ರು. ಹಾಗೆ ಮನ್ಸಲ್ಲಿರೋದನ್ನ ಹೇಳಿ ಸ್ವಾರಿ ಕೇಳಿ ಎಳ್ಳು ಬೆಲ್ಲ ತಿನ್ನಿಸ್ಬೇಕು ಅಂತ ತಾರಮ್ಮ ಹೇಳಿದ್ರು. ಅದೇ ಪ್ರಕಾರ ugram manju ಅವರು ಗೌತಮಿ ಅವರಿಗೆ ಸ್ವಾರಿ ಕೇಳಿದ್ರು. ಹಾಗೆ ಅವರ ಫ್ಯಾಮಿಲಿಗೂ ಕೂಡ ಸ್ವಾರಿ ಕೇಳಿದ್ರು. ಇನ್ನು mokshitha pai ಅವರಿಗೆ ಸ್ವಾರಿ ಕೇಳಿದ್ರು. ಅವರಿಗೆ ತುಂಬಾನೇ ನೋವು ಮಾಡ್ಬಿಟ್ಟಿದ್ದೀನಿ ನಾನು, ಆಕಾಶದಲ್ಲಿ ನೀನೇ ಸಾಂಗ್ ಹೇಳಿ ತುಂಬಾನೇ ನೋವು ಮಾಡ್ಬಿಟ್ಟಿದ್ದೀನಿ ಅಂತ ಸ್ವಾರಿ ಕೇಳಿದ್ರು. ಅಣ್ಣ ತಂಗಿ ಬಾಂಧವ್ಯ ಯಾವಾಗ್ಲೂ ಹೀಗೆ ಇರ್ಲಿ ನಮ್ದು ಅಂತ ಹೇಳಿ ಮೂರು ಜನನು ಎಳ್ಳು ಬೆಲ್ಲ ತಿಂದ್ರು. ಹಾಗೆ gouthamijadav ಅವರು ugram manju ಅವರ ಫ್ಯಾಮಿಲಿಗೆ ಸ್ವಾರಿ ಕೇಳಿದ್ರು. ಮತ್ತೆ ಎಳ್ಳು ಬೆಲ್ಲ ಅವ್ರು ಮೂರು ಜನನು ತಿಂದ್ರು. ಅದೇ ರೀತಿ ತ್ರಿವಿಕ್ರಮ್ ಅವರು mokshitha pai ಅವರಿಗೆ ಹೀಟ್ ಆಫ್ the moment ಅವರಿಗೆ ನಾನು ತುಂಬಾ ಬೈದಿದ್ದೆ, ಅದಕ್ಕೆ ತುಂಬಾ ಬಾರಿ ನಾನು ಸ್ವಾರಿನೂ ಕೇಳಿದ್ದೀನಿ, ಈಗಲೂ ಸ್ವಾರಿ ಕೇಳ್ತಿದ್ದೀನಿ, I didn't mean it ಅಂತ ಹೇಳಿದ್ರು. ಅದಕ್ಕೆ ಮೋಕ್ಷಿತ ಅವರು ನಾನು ಅದನ್ನ ಒಂದ್ ಬಾರಿ ನಾಮಿನೇಷನ್ ಅಲ್ಲಿ ತಗೊಂಡೆ, ಆಮೇಲೆ ಮರ್ತು ಹೋದೆ ಅಂತ ಹೇಳಿದ್ರು. ಬಟ್ ತ್ರಿವಿಕ್ರಮ್ ಅವರು mokshitha pai ಅವರಿಗೆ ಎಳ್ಳು ಬೆಲ್ಲ ತಿನ್ಸಿದ್ದಾರೆ. ಹಾಗೆ ಮೋಕ್ಷಿತ ಅವರು ತ್ರಿವಿಕ್ರಮ್ ಅವರಿಗೆ ಎಳ್ಳು ಬೆಲ್ಲ ತಿನ್ಸಿದ್ದಾರೆ. ಅದು ಎಲ್ಲೂ ಟೆಲಿಕಾಸ್ಟ್ ಮಾಡಿಲ್ಲ, ಯಾಕಂತ ಗೊತ್ತಿಲ್ಲ. ನೀವು ನೋಡ್ಬೋದು ತ್ರಿವಿಕ್ರಮ್ ಅವರು ಮೋಕ್ಷಿತಗೆ ಎಳ್ಳು ಬೆಲ್ಲ ತಿನ್ಸೋದು ಎಪಿಸೋಡ್ನಲ್ಲಿ ಟೆಲಿಕಾಸ್ಟ್ ಆಗಿಲ್ಲ, ಬಟ್ ಇಮೇಜಲ್ಲಿ ನೋಡಿ ನಾನು ಹಾಕಿದ್ದೀನಿ ತ್ರಿವಿಕ್ರಮ್ ಅವರು mokshitha pai ಅವರಿಗೆ ತಿನ್ನಿಸ್ತಿರೋದು. ಹಾಗೆ ಭವ್ಯಗೌಡ ಅವರು ಅಣ್ಣ ಜಿಂಕೆ dhanraj ಅವರಿಗೆ ತಿನ್ಸಿದ್ರು ಎಳ್ಳು ಬೆಲ್ಲ. ಹಾಗೆ ತಂಗಿ ಜಿಂಕೆಗೆ ಭವ್ಯಗೌಡ ಅವರಿಗೆ dhanraj ಅವರು ಎಳ್ಳು ಬೆಲ್ಲ ತಿನ್ಸಿದ್ರು, ಇದನ್ನ ಟೆಲಿಕಾಸ್ಟ್ ಮಾಡಿದ್ರು. ಹಾಗೆ ರಜತ್ ಅವರು dhanraj ಅವರಿಗೆ ಸ್ವಾರಿ ಕೇಳಿದ್ದು, ಅದನ್ನು ಟೆಲಿಕಾಸ್ಟ್ ಮಾಡಿದ್ರು. ಬಟ್ mokshitha pai ಮತ್ತೆ ತ್ರಿವಿಕ್ರಮ್ ಅವ್ರದ್ದು ಟೆಲಿಕಾಸ್ಟ್ ಮಾಡಿಲ್ಲ. hanumantha ಅವರು ನನಗೆ ಯಾರ ಮೇಲೇನು ಬೇಜಾರಿಲ್ಲ ಅಮ್ಮ ಅಂತ ಹೇಳಿದಾಗ ತಾರಮ್ಮನೇ ಎಳ್ಳು ಬೆಲ್ಲ ತಿನ್ಸಿದ್ರು. ಹಾಗೆ ಗಾರ್ಡನ್ ಏರಿಯಾದಲ್ಲಿ ಆಕ್ಟಿವಿಟಿ ಒಂದು ಕೊಟ್ಟಿದ್ರು. ಅದರಲ್ಲಿ ರಜತ್ ಗೌತಮಿ ಅವರು ತುಂಟ ತುಂಟ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ಹಾಗೆ ಭವ್ಯಗೌಡ ugram manju ಅವರು ಜಿಂತಾತ ಜಿತಾ ಜಿತಾ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು, ಅದನ್ನು ಟೆಲಿಕಾಸ್ಟ್ ಮಾಡಿದ್ರು. ಹಾಗೆ dhanraj ಅವರು ಗಣೇಶ್ ಅವರ ಡೈಲಾಗ್ ಹೇಳಿದ್ರು, ಅದನ್ನು ಟೆಲಿಕಾಸ್ಟ್ ಮಾಡಿದ್ದಾರೆ. ಹಾಗೆ hanumantha ಅವರು ಸಾಂಗ್ ಹೇಳಿದ್ರು. ಬಟ್ trivikram mokshitha pai ಇಬ್ರು ಡ್ಯಾನ್ಸ್ ಮಾಡಿದ್ದಾರೆ, ಟೆಲಿಕಾಸ್ಟ್ ಮಾಡಿಲ್ಲ. ತ್ರಿವಿಕ್ರಮ್ ಹಾಗೆ ಮೋಕ್ಷಿತ ಅವರು ಡ್ಯಾನ್ಸ್ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನಂದ್ರೆ, ತ್ರಿವಿಕ್ರಮ್ ಹಾಗೆ ಮೋಕ್ಷಿತ ಅವರ ಫ್ಯಾನ್ ತಾರಮ್ಮ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ಕಮೆಂಟ್ ಮಾಡಿದ್ದಾರೆ. ತಾರಮ್ಮ ವಿಕ್ಕಿ mokshitha dance ಇತ್ತ, ಎಳ್ಳು ಬೆಲ್ಲ ತಿನ್ಸಿದ್ದು ಟೆಲಿಕಾಸ್ಟೇ ಮಾಡಿಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ತಾರಮ್ಮ ಅವರು ಎಸ್ ಇತ್ತು ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತೆ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ತಾರಮ್ಮ ತ್ರಿವಿಕ್ರಮ್ ಹಾಗೆ ಮೋಕ್ಷಿತ ಅವರು ಡ್ಯಾನ್ಸ್ ಮಾಡಿದ್ರ ಹೇಳಿ ಪ್ಲೀಸ್ ಅಂತ ಕೇಳಿದ್ದಾರೆ. ಅದಕ್ಕೆ ತಾರಮ್ಮ ಅವರು ಹೌದು ಚಂದ ಡ್ಯಾನ್ಸ್ ಮಾಡಿದ್ರು ಅಂತ ಕಮೆಂಟ್ ಮಾಡಿದ್ದಾರೆ.
ತಾರಮ್ಮನೇ ಹೇಳ್ತಿದ್ದಾರೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರು ತುಂಬಾ ಚಂದ ಡ್ಯಾನ್ಸ್ ಮಾಡಿದ್ದಾರೆ ಅಂತ. ಬಟ್ ಬಿಗ್ ಬಾಸ್ ಅವರು ಟೆಲಿಕಾಸ್ಟ್ ಮಾಡಿಲ್ಲ. ಇಬ್ರು ಜಗಳ ಮಾತ್ರ ಹೈಲೈಟ್ ಮಾಡಿ ತೋರಿಸ್ತಾರೆ. ಎಷ್ಟೋ ಜನ ಅವರ ಡ್ಯಾನ್ಸ್ಗೆ ಅವ್ರು ಮಾತಾಡೋದನ್ನೇ ಕಾಯ್ತಾ ಇರ್ತಾರೆ. ಬಟ್ ಈ ಬಿಗ್ ಬಾಸ್ ಅವರು ಅದನ್ನ ಟೆಲಿಕಾಸ್ಟೇ ಮಾಡಿಲ್ಲ. ಹಾಗೆ ಕೆಲವೊಬ್ರು ಕಮೆಂಟ್ ಮಾಡ್ತಿದ್ದಾರೆ, ಡ್ಯಾನ್ಸ್ ತೋರಿಸಿಲ್ಲ ಅಂದ್ರೂ ಪರವಾಗಿಲ್ಲ, ತಾರಮ್ಮ ಹೇಳೋ ಮಾತಲ್ಲೇ ತುಂಬಾನೇ ಸಂತೋಷ ಆಯಿತು ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಿದ್ದಾರೆ. ಹಾಗೆ ನಿಮ್ಮ ಅಭಿಪ್ರಾಯ ಏನು ಇದರ ಬಗ್ಗೆ ಅಂತ ಕಮೆಂಟ್ ಮಾಡಿ. ಯಾಕೆ ಬಿಗ್ ಬಾಸ್ನವರು ಟೆಲಿಕಾಸ್ಟ್ ಮಾಡಿಲ್ಲ ಅಂತ ಗೊತ್ತಿಲ್ಲ. ಬಟ್ ತ್ರಿವಿಕ್ರಮ್ ಹಾಗೆ ಮೋಕ್ಷಿತ ಅವರು ಡ್ಯಾನ್ಸ್ ಮಾಡಿರೋದಂತೂ ನಿಜ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ, ಯಾಕೆ ತೋರಿಸಿಲ್ಲ ಬಿಗ್ ಬಾಸ್ನವರು ಅಂತ.